Hello friends, ಕರ್ನಾಟಕದಲ್ಲಿ D Boss ಅವರು ಒಂದು ಬ್ರ್ಯಾಂಡ್ ಇದ್ದಂಗೆ. ಈ ರೀತಿಯ ಕ್ರೇಜನ್ನು ಬೇರೆ ಯಾವ ಇನ್ನೊಬ್ಬ ನಟ ಮಾಡಲು ಸಾಧ್ಯನೇ ಇಲ್ಲ. ಇವರ ಯಾವುದೇ ಒಂದು ಸಿನಿಮಾ ರಿಲೀಸ್ ಆಗಲಿ ಅದು ಸೂಪರ್ ಹಿಟ್ ಆಗುತ್ತೆ ಹಾಗೂ ಅಭಿಮಾನಿಗಳು ಕಟೌಟನ್ನು ಹಾಕಿ ಪಟಾಕಿ ಹೊಡೆದು ಸಂಭ್ರಮಿಸುತ್ತಾರೆ. ಇವರ ಅಭಿಮಾನಿಗಳ ಲೆವೆಲ್ಲೇ ಬೇರೆ ಇರುತ್ತೆ. ಹೌದು, ವರ್ಷಗಳ ಗಟ್ಟಲೆ ಇವರ ಸಿನಿಮಾಗಳು ಹೌಸ್ಫುಲ್ ಆಗಿ ಓಡ್ತವೆ. ಇದು D Boss ಅವರ ಗತ್ತು ಅಂತಲೇ ಹೇಳ್ಬೋದು. ಇಂದಿಗೂ ಕೂಡ ಇವರನ್ನು ಬೀಟ್ ಮಾಡುವ ಇನ್ನೊಬ್ಬ ನಟ ಇಡೀ ಭಾರತದಲ್ಲೇ ಇಲ್ವೇ ಇಲ್ಲ. ಕನ್ನಡ ಎಂದರೆ ತುಂಬ ಇಷ್ಟಪಡುವ D Boss ಅವರು ಬೇರೆ ಯಾವ ಸಿನಿಮಾಗಳಲ್ಲೂ ಕೂಡ ನಟಿಸುವುದಿಲ್ಲ. ಆದರೂ ಕೂಡ ಇವರು ಮೇಂಟೈನ್ ಮಾಡಿರುವ ಫ್ಯಾನ್ ಫಾಲೋಯಿಂಗ್ ಯಾರಿಗೂ ಕೂಡ ಇಲ್ಲ. ಇದು D Boss ಅವರ ತಾಕತ್ತು ಅಂತಲೇ ಹೇಳ್ಬೋದು. ಇಂದು ಇವರು ಜೈಲಿನಲ್ಲಿ ಇರ್ಬೋದು, ಆದರೂ ಕೂಡ ಇವರ ಅಭಿಮಾನಿಗಳ ಸಂಖ್ಯೆ ಒಂದಿಷ್ಟು ಕೂಡ ಕಡಿಮೆ ಆಗಿಲ್ಲ. ಪ್ರತಿದಿನ ಇವರ ಅಭಿಮಾನಿಗಳು ಇವರ ಸಪೋರ್ಟ್ಗೆ ನಿಂತಿರ್ತಾರೆ. ಇತ್ತೀಚೆಗೆ ಒಂದು ಕಾರ್ಯಕ್ರಮದಲ್ಲಿ ಯುವ ರಾಜ್ಕುಮಾರ್ ಅವರು ಎ ಸಿ ಪಿ ಚಂದನ್ ಅವರಿಗೆ ಸನ್ಮಾನವನ್ನು ಮಾಡ್ತಾರೆ. ಅವರೇ D Boss ಅವರನ್ನ ಅರೆಸ್ಟ್ ಮಾಡಿದ್ದು. ಇದನ್ನು ಕಂಡು ಕೆಲವು ಜನರು D Boss ಅರೆಸ್ಟ್ಗೆ ದೊಡ್ಡ ಮನೆ ಅವರೇ ಕಾರಣ ಆಗಿರ್ಬೋದು ಅಂತ ಮಾತನಾಡಿಕೊಳ್ಳುತ್ತಿದ್ದಾರೆ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ನೀವು ಕೂಡ D Boss ಅಭಿಮಾನಿ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.